ಪ್ರಥಮ ವಾರ್ಷಿಕ ಘಟಿಕೋತ್ಸವವನ್ನು ಈ ದಿನ ಮಾಡಿದ್ದೇವೆ.
ಮೊದಲ ರ್ಯಾಂಕು ಪಡೆದಂಥವರಿಗೆ ವಿಶ್ವವಿದ್ಯಾನಿಲಯದಿಂದಲೂ ಹಾಗೂ ದಾನಿಗಳಿಂದ ನಾವು ಸ್ವರ್ಣ ಪದಕವನ್ನು ಕೊಟ್ಟಿರುತ್ತೇವೆ.
ನನಗೆ ತುಂಬ ಪ್ರೌಡ್ ಅಂತ ಫೀಲ್ ಆಗ್ತಿದೆ ನಮ್ಮ ಯೂನಿವರ್ಸಿಟಿಯಿಂದ ಗೋಲ್ಡ್ ಮೆಡಲ್ ತಗೊಂಡಿರೋದು.
nrupathunga ವಿಶ್ವವಿದ್ಯಾಲಯ ಪ್ರಾರಂಭವಾಗಿ 4 ವರ್ಷ ಆಗ್ತಾ ಬರ್ತಾ ಇದೆ. ಈ ಹಂತದಲ್ಲಿ ನಮ್ಮ ಮೊದಲ ಬ್ಯಾಚ್ UGಯಿಂದ ಸ್ನಾತಕ ಪದವಿಯಿಂದ ಮೊದಲನೇ ಬ್ಯಾಚು ಮತ್ತು ಸ್ನಾತಕೋತ್ತರ ಪದವಿಗಳಿಂದ ಎರಡು ಬ್ಯಾಚ್ಗಳು ಈಗ ಹೊರಬಿದ್ದಿವೆ. ಆ ಹಿನ್ನೆಲೆಯಲ್ಲಿ ನಾವು ಪ್ರಥಮ ವಾರ್ಷಿಕ ಘಟಿಕೋತ್ಸವವನ್ನು ಈ ದಿನ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನಾವು 792 ವಿದ್ಯಾರ್ಥಿಗಳಿಗೆ ಸ್ನಾತಕ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ನಾವು ಪದವಿಯನ್ನು ಪ್ರದಾನ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಸುಮಾರು 16 ಜನ ವಿವಿಧ ವಿಭಾಗದ ವಿದ್ಯಾರ್ಥಿಗಳಿಗೆ ಸ್ವರ್ಣ ಪದಕವನ್ನು ಸಹಿತ ನಾವು ನೀಡಿದ್ದೇವೆ. ಅದರ ಜೊತೆಗೆ 3 ಜನ ಯಾರು ಸಾಮಾಜಿಕ ಸೇವೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿದ್ದಾರೆ ಅಂಥವರು, ಉದಾಹರಣೆಗೆ ನಮ್ಮ ಇಸ್ರೋದ ಶ್ರೀಮತಿ ನಂದಿನಿ ಹರಿನಾಥ್ ಅನ್ನೋರು ಚಂದ್ರಯಾನದಲ್ಲಿ, ಆದಿತ್ಯಯಾನದಲ್ಲಿ, ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಅದಮ್ಯವಾದಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೂ ಸಹಿತ ನಾವು ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದೇವೆ. ಅಲ್ಲದೆ ರಾಮಸ್ವಾಮಿ ಬಾಲಸುಬ್ರಹ್ಮಣ್ಯನ್ ಅನ್ನೋರಿಗೆ ಮೈಸೂರಿನವರು, ಅವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅನ್ನೋ ಮೂಲಕ ದೇಶದ ಅನೇಕ ಭಾಗಗಳು, ವಿಶೇಷವಾಗಿ ಕರ್ನಾಟಕದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಮಕ್ಕಳಿಗೆ ತಲುಪುವ ರೀತಿಯಲ್ಲಿ, ಅದು ಗ್ರಾಮೀಣ ಮಕ್ಕಳು ಮತ್ತು ಅಂಥವರಿಗೆಲ್ಲ ಅನೇಕ ರೀತಿಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂಥವರಿಗೆ ಸಹಿತ ನಾವು nrupathunga ವಿಶ್ವವಿದ್ಯಾಲಯದ ವತಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಇನ್ನೊಬ್ಬರು ದಿನೇಶ್ ಕೆ ಅಂತ ಹೇಳಿ, ಅವರು ಇನ್ಫೋಸಿಸ್ನ 7 ಮೂಲ ಸಂಸ್ಥಾಪಕರಲ್ಲಿ ಒಬ್ಬರು. ಹೆಮ್ಮೆಯ ವಿಷಯ ಅಂದರೆ ಅವರು ನಮ್ಮ ಒನ್ ಆಫ್ the ಅಲ್ಯೂಮಿನೀಸ್. ಹೀಗಾಗಿ ಅವರು ಮತ್ತು ಇನ್ಫೋಸಿಸನ್ನು ಕಟ್ಟಿ ಬೆಳೆಸುವಲ್ಲಿ, ಅದರ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅವರನ್ನು ತಾವು ತೊಡಗಿಸಿಕೊಂಡಿರೋದ್ರಿಂದ ಅವರು ರೋಲ್ ಮಾಡೆಲ್ ಅಂತ ಹೇಳಿ ಅವ್ರಿಗೂ ಸಹಿತ ನಾವು ಒಂದು ಏನೋ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ನಮ್ಮ ಪ್ರೋ ಚಾನ್ಸಲರ್ ಆಗಿರುವಂಥ ಉನ್ನತ ಶಿಕ್ಷಣ ಸಚಿವರು, ಹಾಗೆಯೇ ಭಾರತದ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ನ ಚೇರ್ಮನ್ರಾಗಿರುವಂತಹ ಎಂ ಜಗದೀಶ್ ಕುಮಾರ್ ಅವರು ಸಹಿತ ಪಾಲ್ಗೊಂಡು ಇದಕ್ಕೆ ಹೆಚ್ಚಿನ ಶೋಭೆಯನ್ನು ತಂದಿದ್ದಾರೆ. ಅನೇಕ ವಿದ್ಯಾರ್ಥಿಗಳ ಪಾಲಕರು, ಅನೇಕ ವಿಶ್ವವಿದ್ಯಾಲಯಗಳ ಕುಲಪತಿಗಳು, ಕುಲಸಚಿವರು, ಕುಲಸಚಿವನ ಮೌಲ್ಯಮಾಪನ, ಈ ಥರ ಅಧ್ಯಾಪಕರುಗಳು, ಹಳೆಯ ವಿದ್ಯಾರ್ಥಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿ ಶೋಭೆಯನ್ನು ತಂದಿದ್ದಾರೆ. ಶ್ರೀನಿವಾಸ್ ಬಳ್ಳಿ, ನಾನು ನೃಪತುಂಗ ವಿಶ್ವವಿದ್ಯಾಲಯದ ಕುಲಪತಿ.
nrupathunga ವಿಶ್ವವಿದ್ಯಾನಿಲಯದ ಮೊದಲನೇ ಘಟಿಕೋತ್ಸವವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ಎಲ್ಲ 16 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಸ್ವರ್ಣ ಪದಕವನ್ನು ಕೊಟ್ಟು ಮೊದಲ ರ್ಯಾಂಕು ಪಡೆದಂಥವರಿಗೆ ವಿಶ್ವವಿದ್ಯಾನಿಲಯದಿಂದಲೂ ಹಾಗೂ ದಾನಿಗಳಿಂದ ನಾವು ಸ್ವರ್ಣ ಪದಕವನ್ನು ಕೊಟ್ಟಿರುತ್ತೇವೆ. ಇಂದು ನಮ್ಮ ಮೊದಲನೇ ಘಟಿಕೋತ್ಸವವನ್ನು ಮಾಡಿದ್ದು ನಮ್ಮ ಹೆಮ್ಮೆಯ ಸಂಗತಿ. ತಮ್ಮೆಲ್ಲರಿಗೂ ಧನ್ಯವಾದ.
nrupathunga ಯೂನಿವರ್ಸಿಟಿಯಿಂದ ತಮಗೆ ಇವತ್ತು ಗೋಲ್ಡ್ ಮೆಡಲ್ ಬಂದಿದೆಯಲ್ಲ, ಸ್ವಲ್ಪ ಅದ್ರ ಬಗ್ಗೆ ಮಾತಾಡಿ.
ಹೌದು ಸರ್, ನನಗೆ ತುಂಬ ಪ್ರೌಡ್ ಅಂತ ಫೀಲ್ ಆಗ್ತಿದೆ ನಮ್ಮ ಯೂನಿವರ್ಸಿಟಿಯಿಂದ ಗೋಲ್ಡ್ ಮೆಡಲ್ ತೊಗೊಂಡಿರೋದು. ಇದು ನಮ್ಮ ಟೀಚರ್ಸು ಮತ್ತು ನಮ್ಮ ಪೇರೆಂಟ್ಸಿಂದ ನಮ್ಗೆ ಸಿಕ್ಕಿದೆ ಅಂತ ನಾವು ಇದು ಮಾಡ್ಬೋದು.
ಯಾವ ಸಬ್ಜೆಕ್ಟಿಗೆ ಬಂದಿದೆ ನೀವು?
ಮ್ಯಾಥಮೆಟಿಕ್ಸ್.
ಓಕೆ, ಹೇಗೆ ಅನ್ನಿಸ್ತಾ ಇದೆ ಈಗ ನಿಮಗೆ?
ತುಂಬ ಖುಷಿ ಆಗ್ತಿದೆ ಸರ್, ತುಂಬ ಹೆಮ್ಮೆ ಆಗ್ತಿದೆ.
ಇದಕ್ಕೆ ಒಂದು ಪ್ರೇರಣೆ ಯಾರು?
ನಮ್ಮ ಪೇರೆಂಟ್ಸ್ ಆ್ಯಂಡ್ ಟೀಚರ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ದಿವಸಕ್ಕೆ ಎಷ್ಟು ಅವರ್ ಸ್ಟಡಿ ಮಾಡ್ತಾ ಇದ್ದೀರಾ?
ಸರ್, ನಮಗೆ ಎಜುಕೇಷನ್ ಮೇಲೆ ಡಿಪೆಂಡ್. ನೈಟ್ 11, 12, 1 ಓ ಕ್ಲಾಕ್ವರೆಗೂ ಓದಿದ್ದೀನಿ ನಾನು.
ಓಕೆ,
1 o'clock, 2 o'clock exams ಇದೆ ಅಂದರೆ ನಾನು ಮಾರ್ನಿಂಗ್ 3ವರೆಗೂ ಓದಿರೋದು ಸಾಧ್ಯತೆಯೇ ಇದೆ. 3ವರೆಗೂ ಓದಿದ್ದೀನಿ.
ಮುಂದೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಸೊ PhDಗೆ ಪ್ರಿಪೇರ್ ಆಗ್ತಿದ್ದೀನಿ. ಹಾಗೆ ನಮ್ಮ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್ ಮೇಲೆನಾ ಸರ್.
ಯಾವ ಸಬ್ಜೆಕ್ಟ್ ಮೇಲೆ ಹೋಗೋಣ ಅಂತ? ಹಾಗೆ
ಹಾಗೆ ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಾ ಇದ್ದೀನಿ. ಎರಡು ಕಡೆಯೂ ನೋಡಬೇಕು ಅಂತಲೇ ಸರ್.
ಹಂಗೆ ಜಾಬ್ ಏನಾದ್ರು ಟ್ರೈ ಮಾಡ್ತಾ ಇದ್ದೀರಾ?
ಈಗ ಸದ್ಯಕ್ಕೆ ಏನೂ ಮಾಡ್ತಿಲ್ಲ ಸರ್.
ಕಂಪ್ಲೀಟ್ ಆದಮೇಲೆ
ಹಾಂ ಸರ್.
ಯಾವ ಯೂನಿವರ್ಸಿಟಿ ಮುಂಚೆ ಎಲ್ಲಿ ಓದ್ತೀನಿ ಅಂತ?
ನಾವು bangalore ಯೂನಿವರ್ಸಿಟಿಯಲ್ಲಿ BSc ಮಾಡಿರೋದು. MSc ಈಗ nrupathunga ಯೂನಿವರ್ಸಿಟಿಯಲ್ಲಿ ಮಾಡಿದ್ದೀವಿ ಸರ್.
ಸ್ಟಡೀಸ್ ಬಗ್ಗೆ ಎಲ್ಲ ಹೇಗೆ ಅನ್ನಿಸ್ತದೆ? ಕೋಚಿಂಗ್
ಸರ್, ಸ್ಟಡೀಸ್ ನಮ್ಮ ಕಾಲೇಜಲ್ಲಿ ಕೋಚಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಅದೇ ಕೋಚಿಂಗ್ ಅಂದರೆ ಎಲ್ಲ ಕಡೆ ಇರುತ್ತೆ, ಓದೋ ಮಕ್ಕಳಿಗೆಲ್ಲನೂ ಕೋಚಿಂಗ್ ಸಿಗೇ ಸಿಗುತ್ತೆ. ನಮಗೆ ನಮ್ಮ ಕಾಲೇಜಲ್ಲಿ ಮಾತ್ರ ಕೋಚಿಂಗ್ ತುಂಬ ಚೆನ್ನಾಗಿದೆ ಸರ್.
ಎಷ್ಟು ಅವರ್ ಓದ್ತಿದ್ರಿ ದಿವಸಕ್ಕೆ?
ಮ್ಯಾಕ್ಸಿಮಮ್ 4 to 5 hours ಓದೇ ಓದ್ತಿರ್ತೀವಿ ಸರ್.
ಎಲ್ಲ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೆಸೇಜ್?
ಎಲ್ಲರಿಗೂ ಅಂದರೆ ಎಜುಕೇಷನ್ ವೆರಿ ಇಂಪಾರ್ಟೆಂಟ್. ಎಜುಕೇಷನ್ ಇದ್ರೇ ಲೈಫು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಜುಕೇಷನ್ ಬೇಕೇ ಬೇಕು, ಇಲ್ಲಾಂದರೆ ಇವಾಗ ಸೊಸೈಟಿಯಲ್ಲಿ ವ್ಯಾಲ್ಯೂನೇ ಇಲ್ಲ ಸರ್.